Dharmasthala ಕ್ಷೇತ್ರದ ಬಗ್ಗೆ ನಡೀತಕ್ಕಂಥ ನಡೀತಾ ಇರತಕ್ಕಂಥ ಘಟನೆ ಅತ್ಯಂತ ದುರದೃಷ್ಟಕರ. ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರವನ್ನು ಅನಗತ್ಯವಾಗಿ ಟೀಕೆ ಮಾಡೋದ್ರ ಮೂಲಕ ಅನಾಮಿಕ ಅನ್ನುವ ಹೆಸರಿನಲ್ಲಿ ಪ್ರಚಾರವನ್ನು ಪಡೆದು ಸಮಾಜದಲ್ಲಿ ಶಾಂತಿಯನ್ನು ಹಾಳು ಮಾಡ್ತಕ್ಕಂಥ ಪ್ರಯತ್ನ ನಡೀತಿರುವುದನ್ನು ನಾನು ಅತ್ಯಂತ ಬಲವಾಗಿ ಖಂಡಿಸ್ತೇನೆ. ಅನಾಮಿಕ ಹೇಳೋ ಹೆಸರಿನಲ್ಲಿದ್ದದನ್ನು ಕಸ್ಟಡಿಯಲ್ಲಿ ತೆಗೆದುಕೊಂಡು ಮಂಪರು ಪರೀಕ್ಷೆ ಮಾಡಿ ಅದು ಹಿಂದೆ ಯಾರಿದ್ದಾರೆ, ಯಾವುದು ಸತ್ಯ, ಯಾವುದು ಸುಳ್ಳು, ಇವೆಲ್ಲವೂ ಹೊರಗಾಕಬೇಕಾದಂಥ ಅವಶ್ಯಕತೆ ಇದೆ. ಧರ್ಮಸ್ಥಳ ತನ್ನದೇ ಆದಂಥ ಹಿನ್ನೆಲೆಯಲ್ಲಿರ್ತಕ್ಕಂಥ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಭಾಳ ಜನ ಭಾಳ ಜನರ ಶ್ರದ್ಧೆಯ ಕೇಂದ್ರವಾಗಿರೋದ್ರಿಂದ ಇದರ ಬಗ್ಗೆ ಬರ್ತಕ್ಕಂಥ ಅಪಚಾರ ಮಾತುಗಳು ನಿಲ್ಲಬೇಕು. ತಪ್ಪಿತಸ್ಥರಿದ್ದವರ ಮೇಲೆ ಕ್ರಮ ತೆಗೆದುಕೊಳ್ಳೋ ಬಗ್ಗೆ ನಮ್ಮದು ಯಾವುದೂ ಆಕ್ಷೇಪ ಇಲ್ಲ. ಇದನ್ನು ಪೂಜ್ಯ ಕಾವಂದರು ಕೂಡ ಎಸ್ ಐ ಟಿ ರಚನೆಯಾದ ಕಾಲಕ್ಕೆ ಹೇಳಿದ್ದಾರೆ. ಅದು ದಿವಸ ಬೆಳಗ್ಗೆ ಒಂದೊಂದು ಹೊಸ ಜಾಗ ತೋರಿಸ್ತಾ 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 ಪ್ರಚಾರ ನಡೆಸುವ ಗೀಳಿನಲ್ಲಿ ಧರ್ಮಸ್ಥಳದ ಶ್ರದ್ಧಾ ಕೇಂದ್ರಕ್ಕೆ ಶೋಭೆ ತರ್ತಕ್ಕಂಥದ್ದು, ಕ್ಷೋಭೆ ತರ್ತಕ್ಕಂಥದ್ದನ್ನು ಯಾವ ಕಾರಣಕ್ಕೂ ಒಪ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಇದನ್ನು ನಾನು ಬಲವಾಗಿ ಖಂಡಿಸ್ತೇನೆ. ಪೂಜ್ಯ ಕಾವಂದರು ಈ ಕೇಂದ್ರವನ್ನು ಶ್ರದ್ಧೆಯನ್ನು ನೋಡ್ಕೊಂಡು ಬಂದಂಥ ಕೇಂದ್ರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.